ನಮ್ಮೂರ್ ಬಿಟ್ಟು ಈ ಊರಿಗೆ ಬಂದೀನ್ರಿ. ನಾ ಏನು ಕೊಲೆ ಮಾಡಿಲ್ಲ, ಕಳುವಂಕರು ಮೊದಲ ಮಾಡಿಲ್ರಿ. ಕೆಲಸಕ್ಕಾಗಿ ಈ ಊರಿಗೆ ಬಂದೀನಿ. 3 ತಾಸಾತ್ರಿ ಕೆಲಸ ಹುಡ್ಕ್ಯಾಡಕತ್ತೀನಿ, ಒಬ್ರು ಕೆಲಸ ಕೊಡವಲ್ರು. ಜೀವನ ಬ್ಯಾಸರಾಗಿ ಕಟ್ಟಿ ಮ್ಯಾಗ ಕುಂತಿದ್ದೆ. ಒಬ್ಬ ಹಿರಿ ಮನುಷ್ಯ ಬಂದು, ತಮ್ಮ ನೀ ಯಾರು, ನಿನ್ನ ಹೆಸರೇನು, ಇಲ್ಯಾಕೆ ನಿಂತಿ ಅಂದ. ಸಾಹೇಬ್ರ, ನನ್ನ ಪರಿಸ್ಥಿತಿ ಕೆಟ್ಟೈತ್ರಿ, ನನಗೊಂದು ಕೆಲಸ ಬೇಕಾಗೈತ್ರಿ ಅಂದೆ. ಅದಕ್ಕೆ ಅವ್ರಂದ್ರು, ತಮ್ಮ ನಿನಗಿಲ್ಲಿ ಯಾರು ಕೆಲಸ ಕೊಡಂಗಿಲ್ಲ, ನಿನಗೆ ಕೆಲಸ ಕೊಡ್ಬೇಕಾದ್ರೆ ಶ್ರೀಕಾಂತ್ ಗೌಡ್ರು ಒಬ್ರ ಕೊಡ್ತಾರ. 2 ತಾಸಾತು, ಅವನು ಇಲ್ಲ, ಅವನ ಅಡ್ರೆಸ್ಸು ಇಲ್ಲ. ಇಲ್ಲಿ ಯಾರಿಗಾರ ಕೇಳ್ಬೇಕಂದ್ರ ಯಾರು ಬಂದಿನ ಇಲ್ಲ. ಏನಾದಾರ್ ಓಹೋ, ಇಲ್ಲೊಬ್ರು ಯಾರ ಬಂದ್ರಲ್ಲ, ಬರ್ರಿ ಬರ್ರಿ, ಇವ್ರನ್ನ ಕೇಳಿದ್ರತ್ತು. ಬಾ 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 ಬಾ.
ಬಂದ್ರ ಮಾವನ ಬುಲೆಟ್ ಗಾಡಿ ಗಾಡಿ ಫಡ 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 ಹೇಳ ಫಡ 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 ಫಡ. ಕಾಲೇಜ್ ಹುಡುಗರು ಬಿಕ್ಕಿ ಬಿಕ್ಕಿ ನೋಡ್ತಾರ, ಮನದಾಗ ಕೈತಿ ಧಡ ಧಡ ಧಡ, ಮನದಾಗ ಕೈತಿ ಧಡ ಧಡ ಧಡ, ಮನದಾಗ ಕೈತಿ ಧಡ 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 ಧಡ. ಏ ಮಾವ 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 ಕೇಳೆ ನನ್ನ ಮಾವ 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 ಕೇಳೆ ನನ್ನ ಮಾವ.
ಓ ಹಲೋ, ಓ ಹಲೋ,
ಎಲ್ಲದೆಯಪ್ಪ ಜೋಕುಮಾರ?
ಚಲೋ ಬಂದ ಕೂಡಲೇ ಚಲೋ ಬಿರ್ದ ಕೊಟ್ಟೆವ. ಓಹೋ, ಅಲ್ಲೇನು ನೋಡ್ತಿ, ಎಲ್ಲಿ ನೋಡು ಎಲ್ಲಿ.
ಅಯ್ಯಯ್ಯ, ಇಲ್ಲೇನು ಉಳ್ದೈತಲೆ?
ಹಳೆ ಹುಣಸಿ ಹಣ್ಣ ಎಲ್ಲ ತೊಳೆದ ಬಾಟ್ಲ, ಆದ್ರ ಏನ್ ಉಳ್ದೈತಿ?
ನಮಸ್ಕಾರ.
ನಮಸ್ಕಾರ.
ಏನೋ ಕಂಬಗದಾಳ ಮಾರಾಯಕಿ. ನೀವು ಇದವ್ರನ್ರಿ?
ಯಾಕ ಹೆಂಗ್ ಕಾಣಾಕ್ತೀನಿ ನಿನ್ನ ಕಣ್ಣಿಗೆ?
ಕಟ್ಟದ ಗೊಂಬೆ, ಕಟ್ಟದ ಗೊಂಬೆ ಕಣ್ಣಂಗ್ ಕಾಣಕತ್ತೀರಿ. ನೀವು ಇದವ್ರನ್ರಿ?
ಹೌದ್ರಿ.
ನಮಗೂ ನೀವ ಬೇಕಾಗಿತ್ರಿ. ಹಂಗಲ್ರಿ, ಅಂದ್ರ ಈ ಊರಾಗ ಅವನ ಹೆಸರು ನಾಡಿ ನೀನ್ ನೋಡೇನಿ ನೋಡೇನಿ ಅವನ ಹೆಸರು ಮರ್ತು ಬಿಟ್ಟು ನೋಡ.
ಯಾಕ?
ಯಾವ್ದ?
ಅವನ ಹೆಸರು ಈ ಶ್ರೀಕಾಂತ್ ಗೌಡ್ರಿ ನಿಮಗ್ ಪರಿಚಯ ಅದಾರ?
ಶ್ರೀಕಾಂತ್ ಗೌಡ್ರ. ಅಯ್ಯೋ ಅಯ್ಯೋ ಅಯ್ಯಯ್ಯೋ ರೀ, ಅವ್ರು ನಮ್ಮ ಗೌಡ್ರಿ.
ಎಲ್ಲವ್ವ ನೀನ್ ನಾಲ್ಕು ಉಧ.
ರೀ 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 ರೀ, ಇದೇನ್ರಿ ಬರೋದ ಊರಿಗೆ ಕಾಲಿಟ್ಟಿರಿ?
ಅವಾಗ್ಲ ದೇವ್ರನ್ನ ಅದು ಹೋಗಿ ಹೋಗಿ ಹೆಣ್ಣ ದೇವ್ರನ್ನ ನೆನೆಸ್ಕೊಳಕತ್ತಿರಲ್ಲ.
ನೆನಸ್ಕೊಳಂಗ ಮಾಡ್ಯಾನ್ರಿ ಅವ.
ಯಾಕ್ರಿ, ಏನ್ ಮಾಡ್ಯಾನ?
ಆ ಗೌಡಪ್ಪಗೆ ಏನಿಲ್ಲ ಅಂದ್ರೆ 70ರಿಂದ 75 ಇರ್ಬೇಕು. ಆ 75ಕ್ಕೆ ಈ ಸುಂದರವಾದ ಹುಡುಗಿ ಗಂಟು ಬಿದ್ದೈತೆ ಅಂದ್ರೆ ಎಟ್ಟರ ತಿಂಡಿರ್ಬೇಕು ಅವಂದು. ನಮಸ್ಕಾರ.
ನಮಸ್ಕಾರ.
4ನೇ ನಂಬರ್ ಊರು ಗೌಡ್ ಶಾಣಿಗೆ.
ಗೌಡ ಶಾನಿ ಎಲೆ ಎಲೆ, ಎಲೆ, ಸತ್ಯನ ಸಾಲಿನ ಮಾರಿ ಬೆಂಕಿ ಹತ್ತಿ ನಿನ್ನ ಮಣ್ಣಾಗಿಟ್ಟು ಮನೆ ಬಂದು ಹೋಳಿಗೆ ಒಳ್ಳೆ ನೀನು ಹುಡ್ದಾರ್ಗ ಉಪ್ಪು ಕಟ್ಲಿ ನಿನ್ನ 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 ನಿನ್ನ.
ಇನ್ನೊಂದು ಬಿಟ್ರಿ ಅಲ್ಲ, ನಿನ್ನ ಗೋರಿ ಮ್ಯಾಗ ಬಡಿ ಸೊಪ್ಪಾಕಿ ಬಾರಿ ಗಿಡ ಇಷ್ಟು ಉದ್ದ ಬೆಳೀಲಿ.
ಏನ? ಹೌದಲ್ಲ, ಅದೊಂದು ಬಿಟ್ನಲ್ಲ. ಅಲ್ಲಲೇ ನಿಮ್ಮ ಅವನು ಓಡ್ರ ಹುಟ್ಟಿದ ಪಿಂಡ್ರ ನನ್ನ ಮಗನ. ಅಲ್ಲ, ಹೋಗಿ ಹೋಗಿ ಆ ಗೌಡಪ್ಪಗ ನನ್ನ ಗೌಡ ಶಾನಿ ಮಾಡಕತ್ತಿಲ್ಲ ನಿನ್ನ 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 ನಿನ್ನ.
ಮತ್ ನೀವ ಅಂದ್ರಲ್ರಿ ಆ ಗೌಡ್ರು.
ಏನಂತ? ಏ ಮರ, ಹಂಗಲ್ಲ, ನಾನು ಗೌಡಪ್ಪನ ಮನೆ ಕೆಲ್ಸಕ್ಕಿದ್ದೀನಿ, ಅದಕ್ಕ ಆ ಗೌಡ್ರು ನಮ್ಮ ಗೌಡ್ರು ಅಂತಂದೆ. ನಂದು ಇನ್ನೂ ಆಗಿಲ್ಲ.
ನಿಂದು ಆಗಿಲ್ಲ.
ಓನಲ್ಲ
ಓಹೋ,
ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಏನಿಲ್ಲ ಏನಿಲ್ಲ ನಿನ್ನ ನನ್ನ ನಡುವೆ ಏನಿಲ್ಲ, ನಿಜದಂತಿರುವ ಸುಳ್ಳಲ್ಲ, ಸುಳ್ಳುಗಳೆಲ್ಲ ನಿಜವಲ್ಲ, ಸುಳ್ಳಿನ ನಿಜವೂ ಸುಳ್ಳಲ್ಲ, ಏನಿಲ್ಲ ಏನಿಲ್ಲ ಏನೇನಿಲ್ಲ ಏನೇನಿಲ್ಲ, ನಮ್ಮದು ಇನ್ನೂ ಏನೂ ಇಲ್ಲ.
ನಾ ಬಂದಿನಲ್ಲ.
ಯಾಕ ನಿಮ್ಮವನ ಮುಲ್ಲ?
ಅಂದ್ರ ನನಗೊಂದು ಕೆಲಸ ಬೇಕಾಗಿತ್ರಿ.
ಅಯ್ಯ, ನಿಮಗೆ ಕೆಲಸ ಬೇಕ ಇಷ್ಟ ಹೌದಿಲ್ಲ?
ಹ್ಞೂನ್ರಿ ಹ್ಞೂನ್ರಿ.
ಅದಕ್ಕೆ ಯಾಕೆ ಚಿಂತೆ ಮಾಡ್ತಿ? ಮೈ ಹೋನ ನಾ ಕೊಡಿಸ್ತೀನಿ ಹೇಳ, ನಮ್ ಗೌಡ್ರಿಗೆ ಕೊಡಿಸ್ತೀನಿ.
ಹಾ ಹೌದ್ರಿ, ಹೆಂಗಾರ ಮಾಡೋದು ಕೆಲಸ ಕೊಡಿಸ್ರಿ.
ಹಾ, ನೀ ಚಿಂತೆ ಮಾಡಕ್ ಹೋಗ್ಬೇಡ ಅಂತಂದಿನಲ್ಲ.
ಹ್ಞೂನ್ರಿ.
ನೋಡ, ನಮ್ಮ ಗೌಡಪ್ಪನ ಮನ್ಯಾಗ ಏನೇ ಆಗೋದಿದ್ರು ಅದು ನನ್ನಿಂದನ.
ಹಾ ಅದಂಗ್ರಿ,
ನಮ್ ಗೌಡ್ರು ನಾ ಕುಂದ್ರಂದ್ರ ಕುಂದ್ರಬೇಕ, ನಿಂದ್ರಂದ್ರ ನಿಂದ್ರಬೇಕ.
ಅದು ಕರೆನ.
ಯಾಕ?
ಇಲ್ಲ, ನಿಮ್ಮ ಮಾತು ಕರೆನ ಐತ್ರಿ ಅದು. ನಿಮ್ಮ ಹೊಡ್ತಕ್ಕ ಸರ್ಕಾರ ಅಂತ ಸರ್ಕಾರನ ಬಗ್ಗೆ ಐತಿ, ಇನ್ನ ಗೌಡಪ್ಪ ಬಗ್ಗದು ಯಾ ಲೆಕ್ಕರಿ?
ಹೌದಲ್ಲ?
ಬಸ್ನ್ಯಾಗ ಇವ್ರ ಫ್ರೀ, 2 ಕೆಜಿ ರೊಕ್ಕನ ಇವ್ರಗ ಫ್ರೀ, ಮತ್ತ ತಲಾ 2000 ರೂಪಾಯಿ ರೊಕ್ಕನ ಇವ್ರ ಅಕೌಂಟಿಗೆ ಫ್ರೀ. ಯಾಕ ಗಂಡಸರು ಓಟ್ ಹಾಕಿಲ್ಲ ಅವ್ರಿಗೆ? ಏ ನಮಗ ಫ್ರೀ ಮಾಡೋದು ಬ್ಯಾಡ್ರಿ, ಮದ್ಯಪಾನ ಅರ್ಧ ರೇಟ್ ಮಾಡ್ರ ಸಾಕು.
ಅಯ್ಯಯ್ಯ, ಎಷ್ಟು ಚಲೋ ಹೇಳ್ತಾನ ನೋಡ್ರಿ ಮೂಳ, ಹಳೆ ಮೂಳ.
This is my personal humble request. 5 ವರ್ಷ ಅಲ್ಲ, ನಾ ಸಾಯ ಮಠ ಕುರ್ಚಿ ನಿಮ್ಮದ, ಅದಕ್ಕೆ ನಾ ಗ್ಯಾರಂಟಿ ಕೊಡ್ತೀನಿ.
ಚಲೋ ಐತಿ.
ಬರೇ ನಿಮಗೆ 2000 ರೂಪಾಯಿ ಕೊಡೋ ರೊಕ್ಕ ಬರೀ ಸ್ನ್ಯಾಕ್ಸಿಗೆ ಹಾಳು ಮಾಡಿ ನಾವು, ಬರೀ ಸ್ನ್ಯಾಕ್ಸಿಗೆ,
ಹೌದೇನಾ?
ಬರೀ ಪ್ಲಾಸ್ಟಿಕ್ ಗ್ಲಾಸಿಗೆ ಹೋಗ್ಯಾವ 3-3 ಸಾವಿರ ತಿಂಗಳಿಗೆ.
ಹೌದ.
ಹಂಗಾರ ಒಂದ್ಸಲ ಹ್ಞೂನ್ರಿ, ಬಡವ ಅದೇನ್ರಿ.
ಮತ್ತೆ ಈಗ ಯಾಕೆ ಬಂದೇನ? ಈಗೇನು ಒಟ್ಟು ಕೆಲಸ ಕೊಡಿಸ್ಬೇಕು ಹೌದಿಲ್ಲ? ಆತಳ ಕೊಡಿಸ್ತೀನಿ. ಅಂದಂಗ ನೀ ಏನೇನು ಕೆಲಸ ಮಾಡ್ತೆ ಅಂತ ಮೊದಲು ನನ್ನ ಮುಂದೆ ಹೇಳ.
ತೋರಿಸ್ರಿ ನೀವು ಯಾ ಕೆಲಸ ತೋರಿಸ್ರಿ.
ಏನು? ಹಾ
ಅವನವನ್ ಬಡ್ಡಿ ಹಚ್ಚಲಿಕ್ಕಂದ್ರೆ ಕೇಳ್ರಿ ಅದನ್ನ.
ಹಾ, ಬಡ್ಡಿಗೆ ಹಚ್ಚಿ ಮೂರ ಬಟ್ಟಿ ಮಾಡಿ ಹಂಗ ಬೆಂಕಿ ಹಚ್ಚಿ ಹೊಯ್ಕೋತ ಹೋರ್ ಹೋರ್ ಅನ್ನೋ ನೀನು.
ಹಂಗ ಅಟ್ಟು ಶ್ರದ್ಧೆಯಿಂದ ಮಾಡ್ತೀನ್ರಿ.
ಮತ್ತ ಶ್ರದ್ಧೆಯಿಂದ.
ಹ್ಞೂನ್ರಿ.
ಅರೀ ಇವ್ರೇ, ಅರೀ ಇವ್ರ, ಅಂದಂಗ ನೀವು ಕಾರ್ ನಡೆಸ್ತೀರೇನ?
ಹೇಳ್ರಿ ಇವ್ರ. ಏನ ಮಗಳು ಭಾಳ ವಿಚಾರ ಮಾಡಿ ಹೇಳಕತ್ಲ ನನಗೆ.
ಯಾಕ?
ಗಾಡಿ ಹೊಡಕ್ ಬರುತ್ತ ಅಂತ ಕೇಳಕ್ ಹೋಗ್ಬೇಡ್ರಿ, ಯಾ ಗಾಡಿ ಹೊಡೆದಿಲ್ಲ ಅಂತ ಕೇಳ್ರಿ ನೀವು.
ಅವ್ವಾ,
ಆಡ್ ಮುಟ್ಟಿದ ತಪ್ಪಲಿಲ್ಲ, ಗಂಡಸರು ಹೊಡಿಲಾರ್ದ ಗಾಡಿನ ಉಳುದಿಲ್ಲ.
ಹೌದಾ?
ತೋರ್ಸ್ರಿ ನೀವು. ನಾವನ್ನ ಗೇರ್ ಮ್ಯಾಗ ಕೈ ಹಾಕಿ ಅವ್ನವ್ನ ಹಿಡ್ತಾ ಹಿಡ್ದ ಹೊಡ್ತಾ ಹೊಡೆದ್ನಂದ್ರ ಗೋವಾ ಬೀಚ್ನ್ಯಾಗ ಇರ್ಬೇಕು, ಇಲ್ಲ ಪೊಲೀಸ್ ಸ್ಟೇಷನ್ದಾಗ ಇರ್ದಾಗಿರ್ಬೇಕು.
ಏ ಮರ್ರಾಯ, ಇಡದ ಊರಿಗೆ ಕಾಲಿಟ್ಟಿ ಅವಾಗ ನಮ್ಮ ಗಾಡಿನ ಪೊಲೀಸ್ ಸ್ಟೇಷನ್ಗೆ ಒಯ್ಯಾಕತ್ತಿಲ್ಲ ಅಂತ ಇಂತ ನೀ ಗಾಡಿ ಹೊಡಿತೀನಂಗ ಆತ.
ಹ್ಞೂನ್ರಿ.
ಇದೆಲ್ಲ ನಮ್ಮ ಡ್ರೈವರ್ ಮಾಮಗಳಿಗೆ ಕೇಳಿಲ್ಲ ದೋಸ್ತ.
ಹಾ ಹಾ
ತಂದೇನಿ ಬುಲರ ನೋಡಕ ನೀ ಬಾರ, ಹೋಗೋನು ಇಬ್ಬರು ಕೂಡಿ ಹೈದರಾಬಾದ ಟೂರ. ಎಂತೆಂತ ಹುಡುಗರ ನನ್ನ ಗಾಡಿ ನೋಡ್ಯಾರ, ಆಯ್ತೆಂತ ಸೂಪರ ಫೋನ ಹಚ್ಚಿ ಹೇಳ್ಯಾರ. ಆಗ ನೀವು ಪ್ಯಾರ ಗೆಳೆಯ ನನ್ನ ಲವ್ವರ, ಯಾವತ್ತು ದಿಲ್ದಾರ ಶ್ರೀಮಂತ ಡ್ರೈವರ. ಮರಿಬೇಡ ನೀ, ಮರಿಬೇಡ ನೀ, ಮರಿಬೇಡ ನೀ, ತೊರಿಬೇಡ ನೀ, ನನ್ನ ಪ್ರೀತಿಯ ಬಿಡಬೇಡ ನೀ. ಕಾಲೇಜ್ ಹುಡುಗ ಕೆಂಪನ ಬಣ್ಣ ಮರತ್ಯಾಕ ಕುಂತೆ ನನ್ನ, ಹೊಡೆದರ ಹಾರ್ನ ಬರತಿದಿ ನೀನ, ಹೊಳೆ ನೋಡಿ ಹೊಡೆಯಾಂಕಣ್ಣ. ಅಂತೂ ಗಾಡಿ ಓಡಿಸ್ತಿರಂದಂಗ ಆತ.
ಹೊಡಿತೀನ್ರಿ.
ಇಲ್ಲ ಹೊಲ್ದಾಗ ನೀರ್ ಹಾಯ್ಸಕ್ ಬರ್ತಿತ್ತೇನ?
ಈ ಹೆಣ್ಮಗಳು ಭಾಳ ಅಸಹ್ಯ ಮಾಡಕತ್ಲಪ್ಪ ನನಗ.
ಯಾಕ?
ಅದು ಬರುತ್ರೆ ಇದು ಬರುತ್ರೆ, ಎಟ್ಟೈತಿ ಅದು?
ಒಂದ 50 ಎಕರೆ ಮ್ಯಾಲ ಐತಿ.
ಒಂದು ತಾಸಿನ್ಯಾಗ ಕಡ್ಯಾಕ ಮಾಡ್ತೀನಿ ಅದನ್ನ.
ಏ ದೋಸ್ತ,
ಅದು 1-2 ಎಕರೆ ಅಲ್ಲ, 50 ಬೇ, 50 ಎಕರೆ.
ಹಾ, 100 100 ಎಕರೆ ಇರ್ಲಿ, ಆದ್ರ ಪೈಪ್ ಉದ್ದಿರ್ಬೇಕು.
ಹಾ
ಯಾಕೋ?
ಹೌದ್ರಿ, ಪಂಪ್ಸೆಟ್ ರೂಮ್ ಒಂದ್ ಕಡೆ ಇರ್ತೈತಿ, ಪೈಪ್ ಒಂದ್ ಕಡೆ ಇರ್ತೈತಿ. ಅಲ್ಲಿ ಹಸಿರು ಬಟನ್ ಹೊತ್ಕೋದ್ರೊಳಗೆ ಇಲ್ಲಿ ಬುದುಕ್ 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 ನೀರು ಬರ್ಲಿಕ್ಕಂದ್ರೆ ಹೊಯ್ಕೊಳಣ.
ಹೌದಲ್ಲ?
ಆದ್ರ ಒಂದು ಕಂಡೀಷನ್, ಹೊಲ ಸ್ವಚ್ಛ ಇರ್ಬೇಕು ನನಗ.
ಏನದ? ಅಯ್ಯಯ್ಯ ಪಿಸ್ರೆ, ಹಳೆ ಪಿಸ್ರೆ, ಹೊಲ ಸ್ವಚ್ಛ ನಿಮಗೆ ಯಾಕ?
ನಡು ರಾತ್ರಿಯಾಗ ನಾನ ನೀರು ಹಾಯಿಸ್ಬಿಡ್ತೀನಲ್ಲ.
ಏ ಬಿಡ್ತೀರಿ ನೀವು, ಬಿಡ್ತೀರಿ ಇಲ್ಲ ಅಂತಲ್ಲ, ನೀವು ಅವಸರ ಬೋಸರ ಮಾಡ್ತೀರಿ.
ಯಾಕ?
ಈ ನಿಮ್ಮ ಮನ್ಯಾಗೆ ಮಕ್ಕಳು ನೋಡ್ಬೇಕು, ಅಜ್ಜನ್ ನೋಡ್ಬೇಕು, ಅವನ್ ನೋಡ್ಬೇಕು, ಅತ್ತಿನ ನೋಡ್ಬೇಕು. ಏನ್ ಮಾಡ್ತೀರಿ? ಪಟ ಪಟ ನೋಡ್ತೀರಿ, ಒಡ್ಡು ಹೋಗ್ಬಿಡ್ತೀರಿ.
ಹ ಮತ್ತ?
ನಾವು ಹಂಗಲ್ಲ, ಫಸ್ಟ್ ಹೊಲ ನೋಡ್ತೀವಿ, ಕಲ್ಲೆಲ್ಲ ಮುಳ್ಳದಾವ.
ಹ
ಓ, ಅಲ್ಲಿ ಕಾಂಗ್ರೆಸ್ ಗಿಡ ಬೆಳೆದ ಬಡ್ಡಿ ಹೆಚ್ಚು ತೆಗಿರ್ಲಿ ಅದನ್ನ.
ಏ
ಆಮೇಲೆ ಒಡ್ಡು ನೋಡ್ತೀವಿ, ಆ ಒಡ್ಡಿನ ಮ್ಯಾಗ ನಮ್ಮ ಸಲ್ಕಿ ಡಿಫೆಂಡ್ ಆಗಿರ್ತೈತಿ.
ಹೌದೇನಾ?
ಹ್ಞೂನ್ರಿ.
ಯವ್ವ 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 ಯವ್ವ, ನೀ ಇಷ್ಟು ಹೇಳೋದು ನೋಡಿದೆ ಅಂದ್ರ
ನಿನ್ನ ಪೈಪರ ಹೆಂಗಿರ್ಬೇಕು, ಏನೋ ನೀನ್ ನೀರರ ಹೆಂಗ ಜಿಗಿಸ್ತಿರ್ಬೇಕು.
ಬರೀ ಪೈಪಿಂದ ನೀರಿನ ಲೆಕ್ಕ ಹಾಕಕತ್ತಾರ, ವೋಲ್ಟೇಜ್ದ ಲೆಕ್ಕ ಹಾಕವಲ್ರ ಅವ್ರು. ಇದು ನಿಮ್ಮದು ಹೆಸರೇನ್ರಿ?
ನನ್ನ ಹೆಸರು
ಏ ಅಲ್ಲಿ ಕೂತ ನೋಡಕತ್ತೆ.
ಇಲ್ಲಿ ಬೋರ್ ಹಾಕಿದ್ರೆ ಎಷ್ಟು ಇಂಚ್ ನೀರ್ ಬೀಳ್ಬೋದಂತ ವಿಚಾರ ಮಾಡಕತ್ತಿದ್ನಿ ರೀ.
ದೋಸ್ತ, ಹಂಗ ಕೂತ್ರ ಗಾವ್ ಆಗಂಗಿಲ್ಲ ಅದು. ಒಂದ್ ಕೆಲಸ ಮಾಡ, ಒಂದು ಕಲರ್ ಟಿವಿ ಇಡ್ತೀನಿ ಕೆಳಗೆ, ಅದನ್ನ ಬೆಳ್ಳ ಬೆಳ್ತಾನ ಟಿವಿ ನೋಡ್ಕೋತ ನೀ ನೀರು ಎಟ್ಟು ಹಸ್ಕೊಂತೀರ.
ಹಾ ರೀ.
ಯಾಕ ಇಲ್ಲಿ ಹರ್ದಿದ್ ಸಾಕಾಗಿಲ್ಲನ?
ಬ್ಲೂಟೂತ್ ಐತಿಲ್ಲ ಅದಕ್ಕೆ.
ಎಲೇ ನಿನ್ನ ಮಾರಿ ಬೆಂಕಿ ಹಚ್ಚಲಿ. ಯಾಕ ಸುಮ್ಮನೆ ಬಳ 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 ಉಪಾದೇಪಿನ ಮಾತಾಡತ್ತಿಲ್ಲ? ಏನೋ ಊರಿಗೆ ಹೊಸದಾಗಿ ಬಂದ ಸ್ವಲ್ಪ ಸರಿ ಕೊಟ್ರಿ ಏನು ಏನು ಏನಂದ್ರೆ ನೀನು ಮಾತು?
ತಪ್ಪು ತಿಳ್ಕೊಬ್ಯಾಡ್ರಿ, ತಪ್ಪು ತಿಳ್ಕೊಬ್ಯಾಡ್ರಿ, ನನ್ನ ನಂಬ್ರಿ, ನನ್ನ ನಂಬ್ರಿ.
ನಂಬ್ರಿ ನಂಬ್ರಿ, ಆಮೇಲೆ ಕೈಯಾಗ ಕೊಡ್ತಾನ್ರಿ ಪ್ಲಾಸ್ಟಿಕ್ ಚಮ್ರಿ ಚಮ್ರಿ.
ನಿಮ್ಮ ಹೆಸರೇನ್ರಿ?
ನನ್ನ ಹೆಸರು ಗೌರಿ.
ವಾ, ಏನ್ ಸ್ವೀಟ್ ಐತ್ರಿ ನಿಮ್ಮ ಹೆಸರು?
ನಮ್ಮಪ್ಪ ನಮ್ಮವ್ವ ಸೂಟ್ ಮಾಡೇ ಕಳ್ಸ್ಯಾರ್ರಿ ಇಲ್ಲಿಂದ.
ಏನ್ ಮಾಡಿಸಿದ?
ಅದ ಮಂಡ ಗೆಣಸಿನಕಾಯಿ ಹೋಳಿಗೆ.
ಅದಕ್ಕ ಮೂಗ್ ಮಂಡ ಐತಿ ಪೋ ಇದ್ರದು.
ಏ
ನಾನು ಮೂಗಿನ ಮೇಲೆ ಯಾಕೋ ನಿನ್ನ ಕಣ್ಣ?
ಇರ್ಲಿ ಬಿಡ. ಮತ್ತ ನಿಮ್ಮ ಹೆಸ್ರೇನ?
ನಂದು ಅಲ್ಲೇ ಬಾಜುನ ಐತ್ರಿ.
ಎಲ್ಲಿ ಬಾಜು ಐತ್ರಿ ಅದ?
ಏ ಅಲ್ಲಿ ಹುಡುಕ್ಯಾಡಬೇಡ್ರಿ, ನಿಮ್ಮ ಹೆಸರಿನ ಬಾಜುನ ನನ್ನ ಹೆಸರು ಐತಿ.
ಹೌದಾ? ಏನದ?
ಈಗ ನಿಮ್ಮ ಹೆಸರೇನು?
ಗೌರಿ.
ನನ್ನ ಹೆಸರು Isha. Gauri plus Isha is equal to
Gaurisha. ಅಲ್ಲೋಡ, ಹೌದಲ್ಲ?
ನಂದೆಂತ ಭಾಗ್ಯ ನೋಡ್ರಿ. ನನ್ನ ಹೆಸರು ಹೇಳಕ್ ಅವ ಮ್ಯಾಕ್ ಕುಂತಾನ ಪುಣ್ಯಾತ್ಮ.
ಮೊನ್ನೆ ಹೇಳ ಕರ್ಕೊಂಡ್ ಬಂದೇನ?
ಒಂದ್ ವೇಳೆ ಗೌಡಪ್ಪನ ಮನ್ಯಾಗ ನೀವು ನನಗೆ ಕೆಲಸ ಕೊಡಿಸಿದ ಕರೆ ಹತ್ತಂದ್ರ ನೀವೇ ನನ್ನ ಭಾಗ್ಯ.
ಹಾ.